Everyone, welcome back. ನೀವು ನೋಡ್ತಾ ಇದ್ದ Student Solution channel. SSLC ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪಾಸಿಂಗ್ ಮಾರ್ಕ್ಸ್ ಬಗ್ಗೆ ಇಳಿಕೆಗೆ ಸಂಬಂಧಿಸಿದಂತೆ ಹೊಸ ಮಾಹಿತಿ ಕೂಡ ಬಂದಿದೆ, ತಿಳಿಸ್ಕೊಡ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಹಾಗೆ ಈಗ ಹಾಲಿಯಾಗಿ ಪಾಸಿಂಗ್ ಅಂಕನ ಕಡಿಮೆ ಮಾಡೋದಕ್ಕೆ ಒತ್ತಾಯ ಕೂಡ ಮಾಡಿದ್ದಾರೆ. 35 ಇದೆ ಪಾಸಿಂಗ್ ಅಂಕ, ಅಂದು ಪಾಸಿಂಗ್ ಮಾರ್ಕ್ಸ್ 35 ಇದೆ, ಅದನ್ನ 33ಕ್ಕೆ ಇಳಿಸ್ಬೇಕು, 33ನ ಮಾಡಬೇಕು ಅಂತೇಳಿ ಖಾಸಗಿ ಶಾಲೆಗಳು ಕೂಡ ಒತ್ತಾಯ ಕೂಡ ಮಾಡ್ತಾ ಇದ್ದಾವೆ. ಸದ್ಯಕ್ಕೆ ನಿಮಗೆ 35 ಅಂಕಗಳನ್ನು ನೀವು ತೆಗೆದ್ರೆ ಪಾಸು, ಆದರೆ ಅದನ್ನ 33ಕ್ಕೆ ಇಳಿಸ್ಬೇಕು ಅಂತೇಳಿ ಖಾಸಗಿ ಶಾಲೆಗಳ ಒಕ್ಕೂಟ ಬಂದ್ಬಿಟ್ಟು ಸರ್ಕಾರಕ್ಕೆ ಮಾಹಿತಿಯನ್ನು ಕೂಡ ಸಲ್ಲಿಸಿದೆ. ಈ ಸಂಬಂಧ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಕೂಡ ಪತ್ರ ಕೂಡ ಬರೆದಿದ್ದಾರೆ. ಖಾಸಗಿ ಶಾಲೆಗಳ ಒತ್ತಾಯದ ಕಾರಣ ಏನು, ಏನಕ್ಕೆ ಖಾಸಗಿ ಶಾಲೆಗಳು ಈ ರೀತಿ ಪತ್ರ ಬರೆದಿದ್ದಾವೆ ನೋಡೋದಾದ್ರೆ, CBSE ICSE ಬೋರ್ಡ್ಗಳಲ್ಲಿ CBSE ICSE ಅಲ್ಲಿ ಪಾಸ್ ಅಂಕ ಬಂದ್ಬಿಟ್ಟು 33 ಇದೆ, ಆದ್ರೆ ನಮ್ಮ ಸ್ಟೇಟ್ ಬೋರ್ಡ್ದು 35 ಇದೆ. ಇದರಿಂದ ರಾಜ್ಯದ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಹೌದು, ಕರೆಕ್ಟ್. CBSE ಅವರಿಗೆ, ಅದೇ ರೀತಿ ICSE ಅವರಿಗೆ 33 ತೆಗೆದ್ರೆ ಪಾಸು, ಬಟ್ ಸ್ಟೇಟ್ ಬೋರ್ಡ್ ಅವರು 35 ತೆಗಿಬೇಕು, ಇದು ಯಾವ ರೀತಿ ನ್ಯಾಯ ಅಂತ ಹೇಳಿ ಅವರು ಮನವಿಯನ್ನು ಕೂಡ ಮಾಡಿದ್ದಾರೆ. ಮೇನ್ ಥಿಂಗ್ ಅಂದ್ರೆ ನಿಮ್ಗೆ CBSE ICSE ಏನಾಗುತ್ತೆ ಅಂದ್ರೆ 100 ಅಂಕಗಳಿಗೆ 20 ಅಂಕ ಬಂದ್ಬಿಟ್ಟು ಇಂಟರ್ನಲ್ ಅಂತ ಹೇಳಿ ಕನ್ಸಿಡರ್ ಮಾಡ್ತಾರೆ. 100ಕ್ಕೆ 20 ಅಂಕ ಇಂಟರ್ನಲ್ಸ್, ಆಂತರಿಕ ಮೌಲ್ಯಮಾಪನ ಅಂತ ಕನ್ಸಿಡರ್ ಮಾಡ್ತಾರೆ. ಆದ್ರೆ ನಮ್ಮ ಸ್ಟೇಟ್ ಬೋರ್ಡ್ ಏನಾಗುತ್ತೆ ಅಂದ್ರೆ 20 ಅಂಕಗಳನ್ನ ಪೂರ್ತಿ ಪರಿಗಣನೆಗೆ ಮಾಡ್ಕೊಳ್ಳೋದಿಲ್ಲ. ಆ ನಿಟ್ಟಿನಲ್ಲಿ ಫಲಿತಾಂಶದ ವ್ಯತ್ಯಾಸ ಆಗುತ್ತೆ, ಈ ರೀತಿ ಸಮಸ್ಯೆ ಆಗುತ್ತೆ. ಏನಾಗುತ್ತೆ ಅಂದ್ರೆ ಸೆಂಟ್ರಲ್ ಅವರು ಜಾಸ್ತಿ ಹೆಚ್ಚು ಜನ ವಿದ್ಯಾರ್ಥಿಗಳು ಪಾಸ್ ಆಗ್ತಾರೆ, ಆದ್ರೆ ರಾಜ್ಯದಲ್ಲಿ ಕೂಡ ಸಾಕಷ್ಟು ಜನ ಫೇಲ್ ಆಗ್ತಾರೆ, ಫಲಿತಾಂಶ ಕೂಡ ಬರೋದಿಲ್ಲ. ಹೀಗಾಗಿ ಏನ್ ಮಾಡ್ತಾರೆ ಅಂದ್ರೆ ಪೋಷಕರೆಲ್ಲ CBSE ICSE ಶಾಲೆಗಳ ಸೇರಿಸ್ತಾರೆ. ಈ ನಿಟ್ಟಿನಲ್ಲಿ ರಾಜ್ಯ ಪಠ್ಯಕ್ರಮದ ಶಾಲೆಗಳ ಮೌಲ್ಯ ಕುಸಿತ ಆಗುತ್ತೆ, ಯಾರು ಕೂಡ ಸ್ಟೇಟ್ ಬೋರ್ಡ್ಗೆ ಹೋಗೋದಿಲ್ಲ, ಎಲ್ಲ ಕೂಡ ICSE CBSE ಹೋಗ್ತಾರೆ. ಅಲ್ಲಿ ಇನ್ನೂ ಈಸಿ ಇರುತ್ತೆ, ಸಿಲೆಬಸ್ ಕೂಡ ಕಡಿಮೆ ಇರುತ್ತೆ, ಮೇನ್ ಥಿಂಗ್ ಪಾಸಿಂಗ್ ಮಾರ್ಕ್ಸ್ ಕೂಡ ಕಡಿಮೆ, ಇಂಟರ್ನಲ್ಸ್ ಮಾರ್ಕ್ಸ್ ಕೂಡ ಇರುತ್ತೆ, ಆ ನಿಟ್ಟಿನಲ್ಲಿ ಸೇರಿಸ್ತಾರೆ. ಹೀಗಾಗಿ ಈಗ ಮೈನ್ ಥಿಂಗ್ SSLC ಪಾಸ್ ಅಂಕ ಬಂದ್ಬಿಟ್ಟು 35ರಿಂದ 33ಕ್ಕೆ ಇಳಿಸ್ಬೇಕು ಅಂತೇಳಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮನವಿ ಕೂಡ ಮಾಡಿದ್ದಾರೆ. ರಾಜ್ಯ ಪಠ್ಯಕ್ರಮವನ್ನು ಕೂಡ ಕೇಂದ್ರದ ಮಾದರಿಯಲ್ಲೇ ಅಂಕ ವಿಂಗಡಣೆ ಕೂಡ ಮಾಡಬೇಕು. ಇದು 10th ವಿದ್ಯಾರ್ಥಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಪಾಸ್ ಆಗೋದಕ್ಕೆ ಸಹಾಯ ಆಗುತ್ತೆ ಅಂತ ಹೇಳಿದ್ದಾರೆ. ಈ ಕುರಿತು ಸರ್ಕಾರ ಏನ್ ಹೇಳಿದೆ ಅಂದ್ರೆ, ಸರ್ಕಾರ ಸ್ಪಂದನೆ ಮಾಡಿದೆ ಅಂತ ನೋಡೋದಾದ್ರೆ, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯವರು ಇನ್ನು ಕೂಡ ನಿರ್ಧಾರ ಕೂಡ ಇನ್ನು ಕೂಡ ಡಿಸಿಷನ್ ಇನ್ನು ಕೂಡ ಕೈಗೊಂಡಿಲ್ಲ. ಶಿಕ್ಷಣ ಸಚಿವ ಬಸವರಾಜ್, ಶಿಕ್ಷಣ ಸಚಿವರಾದ ನಿಮ್ಗೆ ಗೊತ್ತಿರೋ ಹಾಗೆ ಇವರು ಕೂಡ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಅದರ ಬಗ್ಗೆ ಈಗಾಗಲೇ ಪ್ರಸ್ತಾವನೆ ಕೂಡ ಇದೆ, ಸದ್ಯದಲ್ಲೇ ನಿರೀಕ್ಷೆ ಕೂಡ ಮಾಡ್ಕೊಳ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಮಧು ಬಂಗಾರಪ್ಪ ಅವರು ಇದ್ದಾರೆ, ಅವರು ಕೂಡ ಸರ್ಕಾರಕ್ಕೆ ಪತ್ರ ಕೂಡ ಬರೆದಿದ್ದಾರೆ. ಹೌದು, ಇದರಿಂದ ವಿದ್ಯಾರ್ಥಿಗಳಿಗೆ ಲಾಭ ಆಗುತ್ತೆ, ರಾಜ್ಯ ಸ್ಟೇಟ್ ಬೋರ್ಡ್ ಅವ್ರಿಗೆ ಲಾಭ ಆಗುತ್ತೆ, ಸಿಲೆಬಸ್ ಹೆಲ್ಪ್ ಆಗುತ್ತೆ, ವಿದ್ಯಾರ್ಥಿಗಳಿಗೆ ಓದಕ್ಕೆ ಹೆಲ್ಪ್ ಆಗುತ್ತೆ. ಪಾಸಿಂಗ್ ಮಾರ್ಕ್ಸ್ ಕಡಿಮೆ ಮಾಡಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಸಹಾಯ ಆಗುತ್ತೆ. ಅದೇ ರೀತಿ ಸಿಲೆಬಸ್ ಕೂಡ ರಿಡ್ಯೂಸ್ ಕೂಡ ಮಾಡಿದ್ರೆ ಆಗುತ್ತೆ. ಅವರಿಗೊಂದು ನ್ಯಾಯ, ನಮಗೊಂದು ನ್ಯಾಯ, ಅದು ಸರಿಯಲ್ಲ. CBSE ICSE ವಿದ್ಯಾರ್ಥಿಗಳಿಗೆ ಈ ರೀತಿ ಲಾಭ ಆಗುತ್ತೆ ಅಂದ್ರೆ ನಮ್ಮ ಸ್ಟೇಟ್ ಬೋರ್ಡ್ ವಿದ್ಯಾರ್ಥಿಗಳಿಗೆ ಯಾಕೆ ಲಾಭ ಆಗಬಾರ್ದು? ನೋಡೋಣ, ಏನಾದ್ರು ಡಿಸಿಷನ್ ತಗೊಳ್ತಾರೆ ಅಂತ ನೋಡೋಣ. ಇದು ಇವತ್ತಿನ ವಿಡಿಯೋ. Thank you.